ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಅನಿವಾರ್ಯವಾದಂತಹ ಕಾರಣಗಳಿಂದ ದೂರವಾದಂತಹ ಪ್ರೀತಿಯ ರೀಯೂನಿಯನ್ನಿನ ಬಗ್ಗೆ ನಿಮ್ಮ ಪರ್ಸನ್ನಿನ ಆಲೋಚನೆಗಳು ಏನಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಅನಿವಾರ್ಯವಾದಂತಹ ಕಾರಣಗಳಿಂದ ದೂರವಾದ, ಅನಿವಾರ್ಯ ಕಾರಣ ಯಾವುದೇ ಕಾರಣಗಳು ಯಾವುದೇ ಇರ್ಬೋದು, ರೀಸನ್ಸ್ ಸಾವಿರ ರೀಸನ್ಸ್ ಇರ್ಬೋದು, ಒಟ್ಟಿನಲ್ಲಿ ಪ್ರೀತಿ ದೂರ ಆಗಿದ್ರೆ ಆ ಪ್ರೀತಿಯ ರೀಯೂನಿಯನ್ನಿನ ಬಗ್ಗೆ ನಿಮ್ಮ ಪರ್ಸನ್ನಿನ ಆಲೋಚನೆಗಳೇನು ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಎರಡು ನಿಮಗೆ ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಗ್ರೀನ್ ಕಲರ್ ಇರುವಂತಹ ಪೆನ್ನನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 1, ಯೆಲ್ಲೋ ಕಲರ್ ಇರುವಂತಹ ಪೆನ್ನನ್ನು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವುದು ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಒಂದು ಕಲರನ್ನು ಚೂಸ್ ಮಾಡೋದ್ರ ಮೂಲಕ ರೀಯೂನಿಯನ್ನಿನ ಬಗ್ಗೆ ನಿಮ್ಮ ಪರ್ಸನಿನ ಆಲೋಚನೆಗಳು ಏನಿದೆ ಅನ್ನೋದನ್ನ ತಿಳ್ಕೊಬಹುದು. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗನ್ನು ಶುರು ಮಾಡೋಣ. ಓಕೆ, ಯಾರೆಲ್ಲ ಈ ಗ್ರೀನ್ ಕಲರ್ ಇರುವಂತಹ ಪೆನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಇವರ ರೀಡಿಂಗನ್ನು ಮೊದಲು ನೋಡೋಣ. ಅನಿವಾರ್ಯವಾದಂತಹ ಕಾರಣಗಳಿಂದ ಪ್ರೀತಿಯಲ್ಲಿ ದೂರ ಹೋಗಿದ್ರೆ ಅಂತಹ ಪ್ರೀತಿಯ ವ್ಯಕ್ತಿ ನಿಮ್ಮ ಪರ್ಸನ್ನಿಗೆ ಯಾವ ಆಲೋಚನೆಗಳಿದೆ ರೀಯೂನಿಯನ್ನ ಬಗ್ಗೆ ಅನ್ನೋದನ್ನ ನೋಡೋಣ. ಸೊ ಸ್ಪಿರಿಟ್ಸ್, ರೀಯೂನಿಯನ್ನ ಬಗ್ಗೆ ಯಾವ ಆಲೋಚನೆಗಳಿರುವಂತಹ ಸಾಧ್ಯತೆಗಳು ಇದೆ? ಸೊ ರೀಯೂನಿಯನ್ನ ಬಗ್ಗೆ ಹಲವಾರು ವಿಚಾರಗಳ ಬಗ್ಗೆ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಯಾವುದೇ ರೀತಿಯ ಮೂವ್ಗಳನ್ನ ತಗೋತಾ ಇಲ್ಲ ಅನ್ನುವಂತಹದ್ದು ಒಂದು ರೆಪ್ರೆಸೆಂಟ್ ಆಗ್ತಾ ಇದೆ. ಅಥವಾ ಎಷ್ಟೋ ವಿಚಾರಗಳಲ್ಲಿ ಕನ್ಫ್ಯೂಷನ್ ಆಗ್ತಾ ಇದ್ದಾರೆ, ಅಂತರಾತ್ಮದ ಮಾತುಗಳನ್ನ ಕೇಳಿಸ್ಕೊತಾ ಇಲ್ಲ. ಸೊ ಒಟ್ಟಿನಲ್ಲಿ ಒಂದು ಮೈಂಡಿನಲ್ಲಿಯೇ ಆಲೋಚನೆಗಳನ್ನ ಮಾಡಿ ಕೆಲವೊಂದು ಏನಾಗುತ್ತೋ ನೋಡೋಣ, ಅಲ್ಲೇ ನಡೀತಾ ಇದೆಯೋ ಅದು ನನಗೂ ಸರಿಯಾಗಿ ಗೊತ್ತಿಲ್ಲ, ಆ ಕಡೆಯಿಂದ ಒಪಿನಿಯನ್ ಹೇಗಿದೆಯೋ ನನಗೆ ಗೊತ್ತಿಲ್ಲ, ನನಗೆ ಬೇಕಾದಷ್ಟು ಆಪ್ಷನ್ಸ್ಗಳು ಇದೆ ಅಲ್ವಾ, ಇನ್ನೂ ಆಪ್ಷನ್ಸ್ಗಳು ಇದೆಯಲ್ವಾ, ಈಗಲೇ ಯಾಕೆ ಚಿಂತೆ ಮಾಡಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ. ಸೊ ಸ್ಪಿರಿಟ್ಸ್, ಹೈ ಪ್ರಿಸ್ಟಸ್ ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡನ್ನು ಕೊಡೋದಾದ್ರೆ ಏನು ಕೊಡ್ತೀರಾ ಸ್ಪಿರಿಟ್ಸ್? ಸೊ Reunion ಬಗ್ಗೆ ನಿಮ್ಮ Person ಆಲೋಚನೆಗಳು ಏನಿದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯಾಗಿ ಆಲೋಚನೆಗಳನ್ನ ಮಾಡ್ತಾ ಇಲ್ಲ, ಒಂದು ಡಿಸಿಪ್ಲಿನ್ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇಲ್ಲ, ಒಂದು ಕ್ಲಿಯರ್ ಕಟ್ ಆದಂತಹ ಬಗ್ಗೆ ಆಲೋಚನೆಗಳನ್ನ ಮಾಡ್ತಾ ಇಲ್ಲ. ಸೊ ನೋಡೋಣ ಬಿಡು, ನೋಡೋದ್ರಾಯ್ತು ಬಿಡು ಅನ್ನುವಂತಹ ರೀತಿಯ ಆಲೋಚನೆಗಳಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ಎಲ್ಲ ವಿಚಾರಗಳನ್ನ ಹಿಡನ್ ಇನ್ಫಾರ್ಮೇಶನ್ಸ್ ಅಲ್ಲೇ ಇಟ್ಕೊಂಡಿರ್ತಾರೆ. Reunion ಮಾಡ್ಕೋತಾರಾ ಇಲ್ವಾ ಅನ್ನುವಂತಹ ಕನ್ಫ್ಯೂಷನ್ ನಿಮ್ಮಲ್ಲೂ ಕೂಡ ಬರಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಇರ್ತಾರೆ. ಸೊ ನೀವು ಒಂದು ಮೂವನ್ನು ತಗೊಂಡ್ರೆ ಇನ್ನೊಂದು ಮೂವ್ ಹೇಗಿರುತ್ತೋ ಅನ್ನೋದ್ರ ಬಗ್ಗೆ ನೀವು ಗೆಸ್ ಕೂಡ ಮಾಡೋಕ್ಕಾಗಿರಲ್ಲ ಅನ್ನುವಂತಹ ರೀತಿಯಲ್ಲಿ ಹಲವಾರು ಆಪ್ಷನ್ಸ್ಗಳ ಬಗ್ಗೆ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಸೊ Reunion ಬಗ್ಗೆ ನಿಮ್ಮ ಪರ್ಸನ್ಗಳಿಗೆ ಒಪ್ಪಿಗೆ ಇದೆಯೋ ಅಥವಾ ಇಲ್ವೋ ಅನ್ನೋದನ್ನ ನೋಡೋಣ. ಒಪ್ಪಿಗೆ ಇದೆಯೋ ಅಥವಾ ಇಲ್ವೋ ಸ್ಪಿರಿಟ್ಸ್? ಪಾಸಿಟಿವ್ ಆದಂತಹ ರೀತಿಯ ಆಲೋಚನೆಗಳನ್ನ ಮಾಡ್ತಾ ಇದ್ದಾರಾ ಅಥವಾ ಇಲ್ವಾ? ಓಕೆ, ಸೊ ಇನ್ನ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಪಾಸಿಟಿವ್ ಆದಂತಹ ರೀತಿಯಲ್ಲಿ ನಾನು Reunion ಅನ್ನ ಮಾಡ್ಕೋಬೇಕಂದ್ರೆ ಇನ್ನೂ ಸ್ವಲ್ಪ ಯೋಚನೆ ಮಾಡಬೇಕು, ಎಲ್ಲದರ ಬಗ್ಗೆ ಸರಿ ಮಾಡಿಕೊಂಡು ತದನಂತರದಲ್ಲಿ ಮೂವ್ಗಳನ್ನು ತಗೋಬೇಕಾಗತ್ತೆ ಅನ್ನುವಂತಹದ್ದನ್ನ ಆಲೋಚನೆ ಮಾಡ್ತಾ ಇದ್ದಾರೆ. ಸೊ Reunion ಬಗ್ಗೆ ಅವರು ಸ್ವಲ್ಪ ಆಲೋಚನೆಗಳು ಹೇಗಿದೆ ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಸ್ಥಿತಿಯಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅವ್ರಿಗೆ Reunion ಬಗ್ಗೆ ಯಾವ ಅಭಿಪ್ರಾಯ ಇದೆ ಅಂದರೆ ಒಂದು 50-50ಯಲ್ಲಿ ಇರುವಂತಹ ಸಾಧ್ಯತೆಗಳು ಇರುತ್ತೆ. 100ಗೆ 50% Reunion ಮಾಡ್ಕೋಬೇಕು ಅಂತ ಇರುತ್ತೆ, ಇನ್ 50% ನೋಡೋಣ ಇರು, ವೆಯ್ಟ್ ಮಾಡೋಣ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅವರಿಗೆ Reunion ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ Reunion ಬಗ್ಗೆ ಯಾವುದೇ ರೀತಿಯ ಕ್ಲಾರಿಟಿಗಳು ಇಲ್ಲಿವರೆಗೂ ಕೂಡ ಸಿಕ್ಕಿಲ್ಲ. ಮಾಡ್ಕೋಬೇಕೋ ಅಥವಾ ಮಾಡ್ಕೋಬಾರ್ದಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಿಸಿದಂತೆ ಅವರಲ್ಲೇ ಕನ್ಫ್ಯೂಷನ್ಸ್ ಇದೆ. ಹಲವಾರು ವಿಚಾರಗಳು ಕ್ಲಾರಿಟಿ ಸಿಕ್ಕ ತದನಂತರದಲ್ಲಿ ಮಾಡ್ಕೊಂಡ್ರಾಯ್ತು ಅನ್ನುವಂತಹ ಆಲೋಚನೆಗಳನ್ನ ಕೂಡ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಸೊ ಅದಕ್ಕೋಸ್ಕರವಾಗಿ ನಿಮಗೆ ಹೇಳಿದ್ದು ನಾನು, ಅವರ ಮೈಂಡ್ ಆಫ್ ಆಫಿನಲ್ಲಿ ಇದೆ, 50-50ಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅವರ ಆಲೋಚನೆಗಳಲ್ಲಿ ಕನ್ಫ್ಯೂಷನ್ಸ್ ಇದೆ. ಯಾವುದೋ ಮೂವ್ಗಳನ್ನು ತಗೋಬೇಕಂದ್ರೆ ಅವರಿಗೆ ಸಡನ್ ಆಗಿ ಬೇರೆ ಆಲೋಚನೆಗಳು ಬರುವಂತಹ ಸಾಧ್ಯತೆಗಳು ಇರೋದ್ರಿಂದ, ಆಪ್ಷನ್ಸ್ಗಳ ಬಗ್ಗೆ ಹಲವಾರು ಯೋಚನೆಗಳನ್ನ ಮಾಡ್ತಾ ಇರೋದ್ರಿಂದ ಅವರ ಆಲೋಚನೆಗಳಲ್ಲಿ ಸ್ಪಷ್ಟತೆಗಳು ಸದ್ಯದ ಮಟ್ಟಿಗೆ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2.
ಓಕೆ, ಸೊ ಪೈಲ್ ನಂಬರ್ 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರಾ, ಈ ಯೆಲ್ಲೋ ಕಲರ್ ಪೆನ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪರ್ಸನ್ಗಳು ಪ್ರೀತಿಯ ವಿಚಾರದಿಂದ ದೂರ ಆಗಿದ್ರೆ ಅವರಿಗೆ ರಿಯೂನಿಯನ್ನಿನ ಬಗ್ಗೆ ಯಾವ ಆಲೋಚನೆಗಳಿದೆ ಅನ್ನೋದ್ರ ಬಗ್ಗೆ ನೋಡೋಣ. ಯಾವ ಆಲೋಚನೆಗಳಿದೆ ಸ್ಪಿರಿಟ್ಸ್ ಪೈಲ್ ನಂಬರ್ 2 ಅವರ ಪರ್ಸನ್ಗಳಿಗೆ? ಓಕೆ, ಸೊ ಸದ್ಯದ ಮಟ್ಟಿಗೆ ಇವರು ಕೂಡ ಆಫ್ ಆಫಿನಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಯಾಕೆ ಇದನ್ನ ಆಫ್ ಆಫ್ 50-50 ಅಂತ ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಅಂದ್ರೆ, ಒಂದು ನೀರಿನ ಒಳಗಡೆ ಒಂದು ಕಾಲಿದ್ರೆ ಭೂಮಿಯ ಮೇಲೆ ಒಂದು ಕಾಲು. ಸೊ 50-50ಯನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ರೀತಿಯ ಹಾರ್ಶ್ ಆಗಿ ಮೂಮೆಂಟ್ಸ್ ಅನ್ನ ತಗೊಳ್ಳೋದು ಬೇಡ, ಸ್ವಲ್ಪ ಪೇಷನ್ಸ್ ಆಗಿರೋಣ, ಬ್ಯಾಲೆನ್ಸ್ ಅನ್ನ ಮಾಡೋಣ ಅನ್ನುವಂತಹ ಮನಸ್ಥಿತಿಯಲ್ಲಿ ಇದ್ದಾರೆ. ಸೊ ರಿಯೂನಿಯನ್ ಬಗ್ಗೆ ಇವರಿಗೆ ಒಪ್ಪಿಗೆ ಇದೆಯಾ ಇಲ್ವಾ ಸ್ಪಿರಿಟ್ಸ್? ರಿಯೂನಿಯನ್ ಬಗ್ಗೆ ಪೈಲ್ ನಂಬರ್ 2 ಅವರ ಪರ್ಸನ್ಗಳಿಗೆ ಒಪ್ಪಿಗೆ ಇದೆಯಾ ಇಲ್ವಾ ಸ್ಪಿರಿಟ್ಸ್? ಎಸ್, ರಿಯೂನಿಯನ್ ಬಗ್ಗೆ ಒಪ್ಪಿಗೆ ಇದೆ. ಲವರ್ಸ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇದೆ ನೋಡಿ, ರಿಯೂನಿಯನ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಹೌದು, ರಿಯೂನಿಯನ್ ಅನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ಪೇಷನ್ಸ್ ಆಗಿ ಇದ್ದಾರೆ. ಎಲ್ಲವನ್ನ ಬ್ಯಾಲೆನ್ಸ್ ಮಾಡಬೇಕು, ಏನಾಗಿದೆಯೋ ಏರುಪೇರುಗಳು ಅದೆಲ್ಲವನ್ನ ಸರಿ ಮಾಡಿ ತದನಂತರದಲ್ಲಿ ರಿಯೂನಿಯನ್ ಆಗೋಣ, ಅದಕ್ಕೋಸ್ಕರ ಸ್ವಲ್ಪ ವೇಟ್ ಮಾಡೋಣ ಅನ್ನುವಂತಹ ಮನಸ್ಥಿತಿಯಲ್ಲಿ ಇದ್ದಾರೆ. ಸೊ ಪ್ರೀತಿ ಇರೋದ್ರಿಂದಲೇ ಅವರು ರಿಯೂನಿಯನ್ನಿನ ಬಗ್ಗೆ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸ್ವಲ್ಪ ನಿಧಾನ ಆದ್ರೂ ಕೂಡ ರಿಯೂನಿಯನ್ ಆಗುವಂತಹ ಸಾಧ್ಯತೆಗಳು ಖಂಡಿತವಾಗಿಯೂ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕಿ ಬಾಯ್.